ಪಾರ್ಟಿಯ Gubbi ತಾಲೂಕು ಅಧ್ಯಕ್ಷ. ನಾನು ಈ ನಮ್ಮ ರಾಜ್ಯ ಸಮಿತಿಯ ಸುತ್ತೋಲೆಯ ಪ್ರಕಾರ ಎಲ್ಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ಜಿಲ್ಲೆಯಲ್ಲಿ ಆಗಲೇ ಮಾಡಿ ಮುಗಿಸಿದ್ದೀವಿ. ಎಲ್ಲ ತಾಲೂಕುಗಳಲ್ಲಿ ಐದನೇ ತಾರೀಕು ಸರ್ಕಾರ ವಿರುದ್ಧ ಎಸ್ ಸಿ ಮತ್ತು ಎಸ್ ಟಿ ಹಣ ಪೋಲಾಗಿರೋ ವಿರುದ್ಧ ನಾವು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಹನ್ನೆರಡರಿಂದ ಒಂದು ಗಂಟೆ ಐದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ದಿನ ನಾವು ಮೆಮೊರಾಂಡಮ್ ತಹಸೀಲ್ದಾರ್ ಅವರಿಗೆ ತಲುಪಿಸ ತಲುಪಿಸೋಕ್ಕೆ ಅರೇಂಜ್ ಮಾಡಿದ್ದೀವಿ. ನಮಗೆ ಸರ್ಕಾರ ಅನೇಕ ಸವಲತ್ತುಗಳನ್ನು ಮೋಸ ಮಾಡ್ತಾ ಇದೆ. ನಾವು ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ದು ನಮ್ಮ ಕೋಟವನ್ನು ದುರುಪಯೋಗ ಮಾಡಿಕೊಂಡಿರೋದ್ರಿಂದ ಐದನೇ ತಾರೀಕು ನಾವು I I ಬಿಯಿಂದ ಮತ್ತು ತಹಸೀಲ್ದಾರ್ ಆಫೀಸ್ ತನಕ ಮೆರವಣಿಗೆಯಲ್ಲಿ ಹೋಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಪಕ್ಷದ ಎಲ್ಲರಿಗೂ ಮೆಸೇಜ್ ಕೊಟ್ಟಿದ್ದೀವಿ. ಐವತ್ತಾಗ್ಬೋದು, ಇಪ್ಪತ್ತಾಗ್ಬೋದು, ಐನೂರು ಆಗ್ಬೋದು.
ಈಗ ಬಿ ಎಸ್ ಪಿ ಪಕ್ಷದ ಚಿಹ್ನೆ ಮೇಲೆ ಹೋಗ್ತೀರಾ?
ಯಾವ
ಹೌದು, ಎಸ್ ಪಿ ಪಕ್ಷದ ಚಿಹ್ನೆ ಮೇಲೆ.
ಯಾವ ಉದ್ದೇಶಕ್ಕೆ ಪ್ರತಿಭಟನೆ ಈಗ ಸರ್ಕಾರದ ವಿರುದ್ಧ?
ನಾವು ಎರಡು ಇನ್ನೂರ ಎರಡು ಸಾವಿರದ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿಯನ್ನ ಎಸ್ ಸಿಗೆ ಮೋಸ ಮಾಡಿದೆ. ಇಪ್ಪತ್ತೈದು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಎಸ್ ಸಿಗೆ ಮೋಸ ಮಾಡಿದೆ. ಎಸ್ ಟಿಗೆ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಮೋಸ ಮಾಡಿದೆ. ಇದರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಕೈಗೊಳ್ತೀವಿ. ಮತ್ತೆ ಮಂಡಲ್ ವರದಿ ಜಾರಿಯಾದಂಥ ಮಹಾನಾಯಕನಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.